Shri Sachidanand Sadguru Sainath Maharaj की जय. सदा निम्बवृक्षस्य मूलाधिवासात् सुधास्राविणं तिक्तमप्यप्रियन्तं तरुं कल्पवृक्षाधिकं साधयन्तम्।
नमामीश्वरं सद्गुरुं साईनाथम्.
ಶ್ರೀ ಸಾಯಿ ಸಂದೇಶ. ಮಾನವ ಜನ್ಮ ಎಲ್ಲ ಜನ್ಮಕ್ಕಿಂತ ಕಡೆಯದು, ಏಕೆಂದರೆ ಅದು ಮುಂದಿನ ಅನೇಕ ಜನ್ಮಗಳನ್ನು ನಾಶ ಮಾಡಬಲ್ಲದು. ಮಾನವ ಜನ್ಮ ಅಮೂಲ್ಯ, ಅದು ಉದಾತ್ತ. ದೇಹ ಯಾವ ಕ್ಷಣದಲ್ಲಾದರೂ ಸಾಯುತ್ತದೆ. ಅವನು ಸಾತ್ವಿಕ ಜೀವನ ನಡೆಸಿದರೆ ಅವನು ಈ ಮಾನವ ಜನ್ಮದಲ್ಲಿಯೇ ಮುಕ್ತಿ ಹೊಂದಬಹುದು. ದೇಹ ಸಂತೋಷರಹಿತ. ಈ ದೇಹವೆಲ್ಲವೂ ದುಃಖದ ಆಗರ. ಆದ್ದರಿಂದ ನೀನು ಐಹಿಕ ಭೋಗಗಳ ಕಡೆ ಲಾಲಸೆ ಹೊಂದಬೇಡ. ಅಮೂಲ್ಯ ಸಮಯವನ್ನು ವ್ಯರ್ಥ ಮಾಡಬೇಡ. ಈ ಮಾನವ ಜನ್ಮದ ಗುರಿ ದೇವರ ಸಾಕ್ಷಾತ್ಕಾರ. ಏಕೆಂದರೆ ಇದೇ ಕಡೆಯ ಜನ್ಮ. ಈ ಜನ್ಮದಲ್ಲಿ ನೀನು ದೇವರನ್ನು ಆರಾಧಿಸುವ ಸುವರ್ಣಾವಕಾಶ ಕಳೆದುಕೊಂಡರೆ ಬೇರೆಯ ಜನ್ಮದಲ್ಲಿಯೂ ಸಾಧ್ಯವಿಲ್ಲ. ಆದ್ದರಿಂದ ಕ್ಷೀಣಿಸುವ ವಸ್ತುಗಳ ಕಡೆ ಗಮನ ಕೊಡದೆ ದೇವರನ್ನು ಆರಾಧಿಸು. ಅದಕ್ಕೆ ಬೆಲೆ ಕೊಡಬೇಕು. ನಿನ್ನ ಆರಾಧನೆ ನಿನ್ನ ಪ್ರಯೋಜನಕ್ಕೆ ಎಂದು ತಿಳಿ, ಖಂಡಿತ ದೇವರ ಉಪಯೋಗಕ್ಕಲ್ಲ. ಜೈ ಸಾಯಿರಾಮ್.